ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಿಪಿಎ ಭಾರತ ವಲಯದ ಸಮ್ಮೇಳನ ಇಂದಿನಿಂದ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಆಯೋಜನೆ, ಸ್ಪೀಕರ್ ಓಂ ಬಿರ್ಲಾ ಉದ್ಘಾಟನೆ. ಜಿಎಸ್ಟಿ 2.0 ಸಹಕಾರ ವಲಯಕ್ಕೆ ಸಂಜೀವಿನಿ, ಕೃಷಿ, ಹೈನುಗಾರಿಕೆ ಸಂಬಂಧಿಸಿದ ಬಹುತೇಕ ಉತ್ಪನ್ನಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ. ಮತಪತ್ರಕ್ಕೆ ಸುಗ್ರೀವಾಜ್ಞೆ, ಇಂದು ಸಂಪುಟ ಸಭೆ ಚರ್ಚೆ, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಮತಪತ್ರ, ಈ ಸಂಬಂಧ 3 ಕಾಯ್ದೆ ತಿದ್ದುಪಡಿ ಬಗ್ಗೆ ಚರ್ಚೆ. ಜಂಕ್ಷನ್ ರಸ್ತೆ ಸುಸ್ಥಿತಿಗೆ ಸೂಚನೆ, 200 ಮೀಟರ್ ವ್ಯಾಪ್ತಿಯಲ್ಲಿ ಗುಂಡಿ ಇರಬಾರದು, ರಾಜೇಂದ್ರ ಚೋಳನ್. ಏಷ್ಯಾಕಪ್ ಹಾಕಿ ಸೂಪರ್ 4ರಲ್ಲಿ ಭಾರತಕ್ಕೆ ಭಾರೀ ಗೆಲುವು, ಕೊರಿಯಾಗೆ 4-2ರ ಶಾಕ್, ಭಾರತ ಮಹಿಳೆಯರಿಗೆ ಸೂಪರ್ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 371 ವೃಕ್ಷಗಳ ಕಂಟೋನ್ಮೆಂಟ್ ಪ್ರದೇಶ, ಇನ್ನು ಜೀವ ವೈವಿಧ್ಯತೆ ಪಾರಂಪರಿಕ ತಾಣ, ವಿಕಾಸಸೌಧದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅಧಿಕೃತ ಘೋಷಣೆ. ಇಂದಿನಿಂದ ಬೆಂಗಳೂರಿನಲ್ಲಿ 3 ದಿನ ಸ್ಪೀಕರ್ಗಳ ಸಮ್ಮೇಳನ, ಕಾಮನ್ವೆಲ್ತ್ ಸಂಸದೀಯ ಸಂಘ ಭಾರತ ವಲಯದ 11ನೇ ಸಮ್ಮೇಳನ, ಓಂ ಬಿರ್ಲಾರಿಂದ ಸಮ್ಮೇಳನಕ್ಕೆ ಚಾಲನೆ. ರೈಲ್ವೆ ನಕ್ಷೆಗೆ ಸೇರ್ಪಡೆಗೊಂಡ ಮಿಜೋರಾಂ ರಾಜಧಾನಿ, ದುರ್ಗಮ ಪ್ರದೇಶದಲ್ಲಿ ಲೈನ್ ನಿರ್ಮಾಣ. ರಾಜಧಾನಿಯಲ್ಲಿ ಅಬ್ಬರಿಸಿದ ಮಳೆ, ಒಂದು ವಾರ ಮಳೆ, ಹವಾಮಾನ ಇಲಾಖೆ ಮುನ್ಸೂಚನೆ. ಹಾಂಗ್ಕಾಂಗ್ ಓಪನ್, ಪ್ರಣಯ್ ಸೇನ್ ಮುನ್ನಡೆ.